ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಇದು ನಿಮಗೆ ಎಚ್ಚರಿಕೆ ಮತ್ತು ಇದು ನಮ್ಮ ಆಗ್ರಹ. ಒಂದು ವೇಳೆ ನಮ್ಮೆಲ್ಲ ಬೇಡಿಕೆಗಳನ್ನ ತಾವು ಪರಿಹಾರ ಮಾಡದೇ ಇದ್ದಲ್ಲಿ, ದೆಹಲಿಯಲ್ಲಿ ಯಾವ ರೀತಿಯಲ್ಲಿ ಸರ್ಕಾರ ಉರುಳಿದೆಯೋ, ಮದ್ಯಪಾನದಿಂದ ಯಾವ ರೀತಿಯಲ್ಲಿ ಸರ್ಕಾರ ಉರುಳಿದೆಯೋ ಅದೇ ಸ್ಥಿತಿ ಕರ್ನಾಟಕ ರಾಜ್ಯಕ್ಕೂ ಬರುತ್ತೆ. ನಾವು ನಿಮ್ಮವರೇ, ನಮಗೆ ನೀವು ನ್ಯಾಯ ಒದಗಿಸಿಕೊಡಿ ಎಂದು ಅಂಗಲಾಚಿ ಬೇಡಿದಂತಹ ಇಂದು Bidar District Wine Merchant Association. ಹೌದು ಸ್ನೇಹಿತರೆ, ಇಂದು ಬೀದರ್ನಲ್ಲಿ ವೈನ್ ಮರ್ಚೆಂಟ್ ಅಸೋಸಿಯೇಷನ್ ಬೀದರ್ನಲ್ಲಿ ಪ್ರತಿಭಟನೆಯನ್ನು ನಡೆಸಿ ಒಂದಿಷ್ಟು ಬೇಡಿಕೆಗಳನ್ನ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಹಾಗೂ ಅಬಕಾರಿ ಸಚಿವರಿಗೆ ಒಂದಿಷ್ಟು ಮನವಿಗಳನ್ನ ಮಾಡಿದ್ರು. ಹಲವಾರು ಬೇಡಿಕೆಗಳನ್ನ ಇಟ್ಟುಕೊಂಡು ಇಂದು ಪ್ರತಿಭಟನೆಯನ್ನ ನಡೆಸಿದ್ರು. ನೀವೇನು ಮದ್ಯ ಅಂಗಡಿಗಳೆಲ್ಲ ಖಾಸಗೀಕರಣವನ್ನ ಮಾಡ್ಬೇಕಂತ ಇದ್ದೀರಿ, ಅದಕ್ಕೆ ಕೈ ಬಿಡಬೇಕು. ಅದರ ಮೇಲೆ ನಾವೆಲ್ಲರೂ, ನಾವು ಲೈಸೆನ್ಸ್ ಹೋಲ್ಡರ್ ಒಬ್ಬರೇ ಅಲ್ಲ, ಅದರ ಹಿಂದೆ 500 ಜನರು ಜೀವನೋಪಾಯವಾಗಿದೆ. ಇದು ಸುಮಾರು ವರ್ಷಗಳಿಂದ ನಡೆದುಕೊಂಡು ಬರುತ್ತಿದೆ. ಇದಕ್ಕೆ ತಾವು ಅಡ್ಡಗಾಲು ಹಾಕಬಾರದು. ಅದೇ ರೀತಿಯಲ್ಲಿ ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಇಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಹಾಗೂ ಅಬಕಾರಿ ಸಚಿವರಿಗೆ ಮನವಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಬೀದರ್ ಡಿಸ್ಟ್ರಿಕ್ಟ್ ವೈನ್ ಮರ್ಚೆಂಟ್ ಅಸೋಸಿಯೇಷನ್ನ ಜಿಲ್ಲಾಧ್ಯಕ್ಷರಾದ ನಾರಾಯಣ್, ಉಪಾಧ್ಯಕ್ಷರಾದ ಪ್ರಕಾಶ್ ಬಿ ಉಳಗಡ್ಡಿ ಸೇರಿದಂತೆ ಹಲವಾರು ಜನರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಯವರಿಗೆ ಹಾಗೂ ಅಬಕಾರಿ ಸಚಿವರಿಗೆ ಅವರ ಮನವಿಯನ್ನ, ಅವರ ಬೇಡಿಕೆಗಳನ್ನ ಈಡೇರಿಸಬೇಕು, ಅವುಗಳನ್ನ ಪರಿಶೀಲನೆ ಮಾಡಿ ಒಂದಿಷ್ಟು ಕಾನೂನುಗಳನ್ನ ತಿದ್ದುಪಡಿಯನ್ನ ಮಾಡಬೇಕು ಎನ್ನುವ ಬೇಡಿಕೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಅವರು ಕಳಿಸಿದ್ರು.
ಬೇಕೇ ಬೇಕು. ಈಡೇರಿಸಲೇಬೇಕು, ಈಡೇರಿಸಲೇಬೇಕು. ರಾಜ್ಯ ಮದ್ಯ ಮಾರಾಟಗಾರ, ಬೀದರ್ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘಕ್ಕೆ, ಬೀದರ್ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಮದ್ಯ ಮಾರಾಟಗಾರರ ಬೇಡಿಕೆಗಳು, ರಾಜ್ಯ ಮದ್ಯ ಮಾರಾಟಗಾರರ ಬೇಡಿಕೆಗಳು. ಬೀದರ್ ಮದ್ಯ ಮಾರಾಟಗಾರರ ಸಂಘಕ್ಕೆ, ಬೀದರ್ ಮದ್ಯ ಮಾರಾಟಗಾರರ ಸಂಘಕ್ಕೆ, Federation of Wine Merchant Association Bengaluru ಸಂಘಕ್ಕೆ,
ಎಲ್ಲ 500 ಶಾಪ್ಸು ಆಕ್ಷನ್ ಮಾಡ್ತಾ ಇದ್ದಾರೆ. ಅದು ಮಾಡಬಾರ್ದು.
ಓ
ಯಾಕಂದ್ರೆ ಒಂದು ವೈನ್ ಶಾಪ್ನಲ್ಲಿ 5 ಜನ ಕೆಲಸ ಮಾಡ್ತಾರೆ. 5 ಇಂಟು 5, 5 ಅವ್ರ ಮನೆಯಲ್ಲಿ ಇರ್ತಾರೆ, ಫ್ಯಾಮಿಲಿ ಇರ್ತಾರೆ. ಆ ಫ್ಯಾಮಿಲಿ ಮೆಂಬರ್ಗೆ ಅನ್ಯಾಯ ಆಯ್ತದೆ. ಒಂದು ಬಾರ್ನಲ್ಲಿ 40 ಜನ ಇರ್ತಾರೆ. ಆ 40 ಇಂಟು ಮತ್ತು 5 ಜನ ಅಂದ್ರೆ
120
120 ಜನ ಇರ್ತಾರೆ. 120 ಅಂದ್ರೆ ಟೋಟಲ್ 13,000, 14,000 ಅಂಗಡಿ ಇದೆ ಟೋಟಲ್ ಕರ್ನಾಟಕ ಸ್ಟೇಟ್ನಲ್ಲಿ. ಈ ಅಂಗಡಿಗಳು ಇಂದ ಎಷ್ಟೋ ಜನ ಇದಿದೆ ಪ್ರೈವೇಟ್ ಮಾಡ್ತಾ ಇದ್ದಾರೆ. ಅದು ಮಾಡಬಾರ್ದಂತ ನಮ್ಮ ಮನವಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಷ್ಟು ಜನ ಎಲ್ಲ ಇದು ಮಾಡಿ ಪ್ರೈವೇಟ್ ಮಾಡಿದ್ರೆ ನಾವೆಲ್ಲ ಉಳಿಯಂಗಿಲ್ಲ. ಇದು ನಮ್ಮ ಸರಿ ಮತ್ತು ಎಲ್ಲ ರೋಡಿಗೆ ಬರ್ತಾರ. ಎಲ್ಲ ಜನ ನಮ್ಮ ಜೊತೆ ಭಾಳಷ್ಟು ಇದಾರೆ ಕೆಲಸ ಮಾಡೋರು. ಅವ್ರ ಜೊತೆ ನಾವು ಪ್ರಾಬ್ಲಮ್ ಆಯ್ತದ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗೆ ವಿನಂತಿ ಮಾಡ್ತಾ ಇದ್ದೀವಿ.
ದಿವಸ ಇವತ್ತಿನ ದಿವಸ ಬೀದರ್ ಜಿಲ್ಲೆಯಲ್ಲಿ ರಾಜ್ಯದ ಮದ್ಯ ಮಾರಾಟಗಾರರ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ.
ನೀವೇ ಇಡ್ರಿ ಮ್ಯಾಕ, ಏ ಮ್ಯಾಕ್ ಇಡ್ರಿ ಲೋಗೋ.
ಅದರಿಂದ ಈ ಮನವಿ ಪತ್ರವನ್ನು ನಾವು ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಮಂತ್ರಿ ಮತ್ತು ಮಾನ್ಯ ಅಬಕಾರಿ ಸಚಿವರಿಗೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ರಾಜ್ಯದ ಎಲ್ಲ ಥರದ ಸನ್ನದ್ಧದಾರರ ಬೇಡಿಕೆಗಳು ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇದೆ, ಯಾವುದೇ ಬೇಡಿಕೆಗಳು ಈಡೇರಿಸ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತಿನ ದಿವಸ ಈ ಮನವಿಯನ್ನು ಸಲ್ಲಿಸುತ್ತಾ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಎಲ್ಲ ಸನ್ನದ್ಧದಾರರು, ಬೀದರ್ ಜಿಲ್ಲೆಯ ಎಲ್ಲ ಸನ್ನದ್ಧದಾರರು ಭಾಗಿಯಾಗಿದ್ದಾರೆ. ಅದು ಆ ಮೂಲ
ಸರ್, ಏನು ಬೇಡಿಕೆ ಅದು? ಏನು ಬೇಡಿಕೆ? ಏನು ಬೇಡಿಕೆ ಸರ್?
ಸುಮಾರು ಬೇಡಿಕೆಗಳಿದಾವೆ ಸರ್.
ಒಂದೆರಡು ಒಂದೆರಡು
ಈಗ ಸನ್ನದ ಲೈಸೆನ್ಸ್ ಏನಿದೆ ಹರಾಜು ಮಾಡ್ತಾ ಇದ್ದಾರೆ, ಮಾಡಬಾರ್ದು ಅಂತಂದು.
ಲೋಗೋ ಸೀದಾ ಇಡ್ರಿ, ಕೆಳಗೆ ಮಾಡ್ರಿ.
ಸನ್ನದು ಹರಾಜು ಮಾಡ್ತಾ ಇದ್ದಾರೆ, ಮಾಡಬಾರ್ದಂದು. ಆಮೇಲೆ ನಮ್ಮದೇನು ಇದು ಇದೆ, MRP ಅದು ಪರಿಷ್ಕೃತ ಮಾಡಬೇಕು, 20% ಮಾಡಬೇಕಂತ ಇದೆ. ಕೆಲವು 1968ನಲ್ಲಿ ಇದು ಕಾನೂನಾಗಿದೆ, ಅದರಲ್ಲಿ ಸುಮಾರು ತೊಂದರೆಗಳಿವೆ. ಅವಕ್ಕೆಲ್ಲ ಇದು ಒಂದು ಆಯೋಗ ರಚಿಸಿ ಅವೆಲ್ಲ ಏನು ವೇಸ್ಟ್ ಇದೆ ಅದನ್ನು ತೆಗೆದು ಹೊಸದಾಗಿ ಕಾನೂನು ಸೇರ್ಪಡೆ ಮಾಡಬೇಕೆಂದು ಸಾಕಷ್ಟಿದಾವೆ ಸರ್. ಸುಮಾರು ವರ್ಷಗಳಿಂದ ಬಿಡುಗಡೆ ಇದರ ಪ್ರತಿಯನ್ನು ತಮಗೆ ಕೊಟ್ಟಿದ್ದೀವಿ. ಇದನ್ನು ನೋಡಿಕೊಂಡು ಇದು ಮಾಡಬೇಕು ಅಂತ ನನ್ನ ಮನವಿ.
ನಮ್ಮ ವೈನ್ ಮರ್ಚೆಂಟ್ ಅಸೋಸಿಯೇಷನ್ ವತಿಯಿಂದ ರಾಜ್ಯಾದ್ಯಂತ ಒಂದು ಸಾಂಕೇತಿಕ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ ಮಾನ್ಯ ಜಿಲ್ಲಾಧಿಕಾರಿಗಳ ಎಲ್ಲ ಡಿಸ್ಟಿಕ್ ವೈಸ್ ಇದರಲ್ಲಿ ಆಫೀಸಲ್ಲಿ. ಇವತ್ತಿನ ದಿವಸ ಒಂದು 500 ಶಾಪ್ಗಳನ್ನು ಹರಾಸ್ ಮಾಡ್ಬೇಕಂತ ಇವತ್ತು ನೋಟಿಫಿಕೇಶನ್ ಆಗಿದೆ ಅಂತ ಕೂಡ ನಮಗೆ ಒಂದು ನಮ್ಮ ಸಂಘಕ್ಕೆ ಮಾಹಿತಿ ಬಂದಿದೆ. ನಮ್ಮ ಇನ್ನೂ ಪ್ರತಿ ಬಂದಿಲ್ಲ. ಬಟ್ ಇವತ್ತಿನ ಬರೀ ಇವತ್ತು ಸಾಂಕೇತಿಕವಾಗಿ ನಾವು ಲೆಟರ್ ಕೂಡ ಮೂಲಕ ನಾವೊಂದು ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ಲೆಟರ್ ಕೊಡ್ತಾ ಇದ್ದೀವಿ, ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಮುಂದಿನ ದಿವಸದಲ್ಲಿ ಒಂದು ವೇಳೆ ಇದನ್ನು ಈ ಸ್ಟೆಪ್ ಏನಾದರೂ ತಗೊಂಡ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ನೀರು ಕುಡಿಯದೆ ಕೂಡ ನಾವೇನಪ್ಪ ಉಪವಾಸ ಸತ್ಯಾಗ್ರಹ ಮಾಡಿಬಿಟ್ಟು ನಮ್ಮ ಜೀವ ಕೂಡ ಇಲ್ಲೇ ಕೊಡ್ತೀವಿ. ಯಾಕಂದ್ರೆ ನಮ್ಮ ಉಪಜೀವನ ಇದ್ರ ಮೇಲಿದೆ. ನಾವು ಒಬ್ಬರಲ್ಲ, ನಮ್ಮಲ್ಲಿ ಈ ಒಂದು ಶಾಪ್ ಮೇಲೆ 500 ಜನ ಬದುಕ್ತಾರೆ. ನಮ್ಮ ಒಂದು ಶಾಪಿನಿಂದ ನಮ್ಮಲ್ಲಿ ಕೆಲಸ ಮಾಡೋರು ಇರ್ತಾರ, ಓನರ್ ಇರ್ತೀವಿ, ವೆಂಡರ್ ಇರ್ತಾರ, ನಮ್ಮ ಇಂಡಸ್ಟ್ರಿಗಳು ಇರ್ತಾವ. ಯಾಕಂದ್ರೆ ಹರಾಸ್ ಮಾಡಿಬಿಟ್ರೆ ಯಾವುದೋ ಸಾವ್ಕಾರ ಎಲ್ಲಿಂದೋ ಬಂದು ತೊಗೊಂಡು ಹೋಗ್ತಾನೆ. ಅದರ ಸಲುವಾಗಿ ಸುಮಾರು ವರ್ಷಗಳಿಂದ, 50 ವರ್ಷಗಳಿಂದ ಮಾಡ್ಕೊಂಡು ಬಂದಿದಂಥ ಒಂದು ಕಸುಬಿದೆ. ಇದನ್ನು ರಾಜ್ಯ ಸರ್ಕಾರ ಇದರ ಮೇಲೆ ನೇರವಾಗಿ ಕಣ್ಣು ಹಾಕಿದೆ. ಇದು ಹಾಕಬಾರ್ದು. ಯಾಕಂದ್ರೆ ಇದರಿಂದ ಏನೋ ಮಾಡ್ಬೇಕಂತ ನಮಗೆ ಯಾವುದೇ ಅವಶ್ಯಕತೆ ಇಲ್ಲ. ನಮ್ಮ ಕಸಬಿಗೆ ಒಂದು ವೇಳೆ ನಮ್ಮ ಹೊಟ್ಟಿಪಾಡಿಗಾಗಿ ಬಂದರೆ ನಾವು ಉಗ್ರ ಹೋರಾಟ ಮಾಡೋಕೆ ಯಾರಿದ್ರೂ ಬಿಡಲ್ಲ. ಇದನ್ನು ನಿಮ್ಮ ಮೂಲಕ ನಾವೇನಪ್ಪ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಮತ್ತು ನಮ್ಮ ಮಾನ್ಯ ಸಚಿವರಿಗೆ ನಾವೇನಪ್ಪ ಅಂದ್ರೆ ಸಂದೇಶ ಕೊಡ್ಬೇಕಂತ ಇದ್ದೀವಿ. ಇವತ್ತಿನ ದಿವಸ ದಯಮಾಡಿ ಇದರಲ್ಲಿ ತಾವು ಕೈ ಹಾಕ್ಬೇಡ್ರಿ. ಇದು ಮಾಡಿ ಇವತ್ತು ಡೆಲ್ಲಿ ಸರ್ಕಾರ ಈ ಮಟ್ಟಕ್ಕೆ ಬಂದಿದೆ, ನೀವು ಕೂಡ ಇದು ಬರಬೇಡ್ರಿ.
सही बात.
ಇವತ್ತು दिल्ली सरकार यहाँ पे जो आज दिल्ली सरकार इसी वजह से गया है लिकर के लिए. ये मद्यपान भगवान को नहीं छोड़ा है, ये तो किसी को भी नहीं छोड़ेगा. इसके लिए हम आपसे रिक्वेस्ट करते हैं, क्योंकि हम आपके चाहने वाले हैं, इसके लिए आपको बोल रहे, इसमें ना है। हम आपके लिए हम हाथ जोड़ के विनती करते हैं मुख्यमंत्री जी को, हमारे एक्साइज मंत्री को और हमारे जिला उस्तुवारी सचिव को हम लोग यहाँ पे अपील करते हैं आपके द्वारा, हमको हमारे इसमें ना डाले और हमारे यहाँ पे 10% हमारा कमीशन दिया जा रहा है, हमको आप 20% करने के लिए Margin money, क्योंकि हम लोग हमारे यहाँ पे इतने लॉस में चल रहा है, हमारे पूरे लोग परेशान हैं।
Margin, margin. Margin.
आज जो 12,000 13,000 शॉप लाइसेंस है वो पूरे परेशान है। आपको हम रिक्वेस्ट कर रहे हैं, हमारे इस लेटर को आप लोग इस कंसिडर करें। हमारे इतना ही आपसे रिक्वेस्ट है, गुजारिश है।
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.